ಎಲ್ಲ ಹೋಗ್ಗಳು.
ಬಂದ್ವಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವಾಗ ಟೈಮ್ ಮೂರುವರೆ ಮೂರುವರೆಗೆ ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡಿರಲಿಲ್ಲ. ಏನು ಅಂದರೆ ಇವಾಗ ನಾನು ನಮ್ಮಮ್ಮರ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಹರಿ ಇಬ್ಬರೇ. ಪುಟ್ಟಿ ನಮ್ಮ ಅತ್ತೆ ಮನೆಗೆ ಹೋಗಿದ್ದಾಳೆ. ನಮ್ಮ ಅತ್ತೆ ಮಾವರು ಬಂದಿದ್ದರು. ಇವತ್ತು ಶನಿವಾರ, ನಾಳೆ ಭಾನುವಾರ, ಇವತ್ತು ರಜೆ ಇರುತ್ತೆ. ಪುಟ್ಟಿ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಅವ್ರು ಕರ್ಕೊಂಡು ಹೋಗಿದ್ದಾರೆ. ಯೋಗೇಶ್ ಅವರು ಅವ್ರು ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ನಾನು ಹರಿ ಇಬ್ಬರೇ ಈಗ ನಾವು ಅಮ್ಮರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಐತೆ, ಹಂಗಾಗಿ ಹೋಗ್ತಾ ಇದ್ದೀವಿ. ಏನು ಎತ್ತ ಏನು ಕೆಲಸ ಅಂತ ಅಲ್ಲಿಗೆ ಹೋಗ್ಬಿಟ್ಟು ಹೇಳ್ತೀನಿ. ನಾನು ಹರಿ ಇಬ್ಬರೇ ಹೋಗ್ತಾ ಇರೋದ್ರಿಂದ ಮೆಟ್ರೋಲಿ ಹೋಗ್ತೀವಿ. ಪುಟ್ಟಿ ಎಲ್ಲ ಇದ್ದಿದ್ರೆ ಕ್ಯಾಬಲ್ಲಿ ಹೋಗ್ತಾ ಇದ್ದೆ. ಇವಾಗ ಪುಟ್ಟಿ ಇಲ್ವಲ್ಲ, ಹಂಗಾಗಿ ಇವನೊಬ್ಬನೇ ಆರಾಮಾಗಿ ಕರ್ಕೊಂಡು ಹೋಗ್ಬೋದು ಅಂತ ಮೆಟ್ರೋಲೇ ಹೋಗೋಣ ಅಂತ ಮೆಟ್ರೋಲಿ ಹೋಗ್ತಾ ಇದ್ದೀವಿ ಅಲ್ವಾ ಹರಿ? ಹರಿಗೆ ಶೂಸ್ ಹಾಕ್ತಾ ಇದ್ದೀನಿ. ಅಕ್ಕ ಅಕ್ಕ ಎಲ್ಲಿ ಎಲ್ಲಿ ಅಕ್ಕ? ಹ್ಞೂ, ಅಕ್ಕ ಬಿ ಹೋದ್ಲು. ಹಾಂ, ಹೋಗೋಣ. Hi madam, hi. ಬಂದೆ ಮೆಟ್ರೋ ಸ್ಟೇಷನಿಂದ ಆಚೆ. ನಮ್ಮ ಅಣ್ಣ ಬಂದಿದ್ದಾನಂತೆ, ಹೋಗಿ ನಮ್ಮ ಅಣ್ಣ ಕರ್ಕೊಂಡು ಹೋಗಿ ಬಂದಿದ್ದಾನೆ, ಅವನ ಜೊತೆ ಹೋಗೋದೀಗ. ಇಲ್ಲ ಅವನೇ ನಮ್ಮ ಅಣ್ಣ. ಗಳು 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 ಬಂದ್ವಿ. ಬಂದ್ವಿ ಮನೆ ಹತ್ರ. ನಮ್ಮಮ್ಮವ್ರು ಅಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇರೋದು. ಅಯ್ಯಪ್ಪ, ಹೊತ್ಕೊಂಬರೋಷ್ಟ್ರಲ್ಲಿ ಸಾಕಾಗೋಯ್ತು. ಇದು ಇವಳಿಗೋಸ್ಕರ ಅಡ್ಡ ಇಟ್ಟಿರೋದು. ಹಾಯ್ ಡೈಸಿ. ಕೆಳಗೆ ಹೋಗ್ತಾಳೆ ಅಂದ್ಬಿಟ್ಟು ಇದು ಅಡ್ಡ ಇಟ್ಟಿರ್ತಾರೆ. ಬಾರಮ್ಮ. ಡೈಸಿ ಗೊತ್ತಾಗೈತೆ, ನಿನಗೆ ಗೊತ್ತಾಗಿಲ್ವ ನಾನು ಬಂದ ಇಲ್ವಾ ಅಂತ? ಏ ಹರಿ, ಓನ್ ಏನದು? ಪಾಪ ಪಾಪನಾ?
ಬಾಲಕಂದಲೇ ಪಾಪ ಅಲ್ಲ ಅದು, ಬೋಬೋ. ಹ್ಮ್ ಏನದು ಬೋಬೋ? ಏನದು ಏನಿದು? ಅದ್ರ ಹೆಸ್ರೇನ? ಡೈಸಿ. ಅದ್ರ ಹೆಸ್ರೇನ? ಏ.
ವಾ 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 ವಾ, ಇವ್ರ studiosetup ನೋಡ್ರಪ್ಪ. ಓಹೋ,
ಕಲರ್ ಹೇಳ ಕೇಳ್ಕೊಂಡಿರ್ಬೇಕಾರೆ
ಟ್ರೈಪಾಡ್ ಇಟ್ಕೊಂಡವ್ರೆ, ಮೈಕ್ ಇಟ್ಕೊಂಡವ್ರೆ.
ಕರೆಕ್ಟ್ ಆಗಿರ್ತಾನೆ.
ಹ್ಞೂ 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 ಇವ್ರೆ. ಓ ಬ್ಯಾಕ್ಗ್ರೌಂಡು ಗುಡ್ ವೈಬ್ಸ್. ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡೇ ಕಾಣಿಸಲ್ಲ.
ಯಾರು ಬಾರ್ಡ್ರ್ ಒಂದು ಒಂದೆರಡು ವಿಡಿಯೋ ಎಲ್ಲ ಕಾಣಿಸಿದೆ ಅಷ್ಟೇ. ಹೆಚ್ಚಲ್ಲಿ
ಅದು ನೆನ್ಸಿದ್ಮೇಲೆ ಮೋಸ್ಟ್ಲಿ ಬ್ಯಾಕ್ಗ್ರೌಂಡ್ ಬರೋ ಥರ ವೀಡಿಯೋಸೇ ಮಾಡಿಲ್ಲ ಅನ್ಸುತ್ತಲ್ವಾ?
ಇಲ್ಲ ಮಾಡಿದೀನಿ, ಬರ್ತೈತೆ ನೋಡು.
ಇಲ್ಲಿ ಕ್ಯಾಮ್ರಾ ಇದು ಫೋನ್ ಇಡೋದಾ?
ಹ್ಞೂ ಎಪ್ಪತ್ತೈದು ರೂಪಾಯಿ ಟ್ರೈಪೋಡ್, ಎಪ್ಪತ್ತೈದು ರೂಪಾಯಿ ಟ್ರೈಪೋಡ್ ನೋಡೋದು.
ಹಾಂ ಹಾಂ ಮೈಕ್. ಓ ಎಪ್ಪತ್ತೈದು ರೂಪಾಯಿ ಟ್ರೈಪಾಡ್ ಕತೆ ನೋಡಿದೆ. ಓಹೋ ಹೋ ಶಿವಪ್ಪನವರು. ಓ ಇದೆಂತ sticker?
To do list, to do list ಏನೇನು ಮಾಡ್ಬೇಕಿನ್ನ ಅಂತ.
ಹಾಂ, ಇನ್ನೂ ಅಷ್ಟು ಪ್ಲ್ಯಾನ್ಸ್ ರೆಡಿ ಇದೆಯೋ ನೆಕ್ಸ್ಟ್ ವೀಡಿಯೋಸ್ಗೆ?
ಹ್ಞೂ
ಓ ನೀವೇ ವಾಸಿನಪ್ಪ. ನಾವೇ ನಾಳೆ ನಾಳೆ ವೀಡಿಯೋ ಹಾಕ್ಬೇಕು ಅಂತ ಇವತ್ತು ವೀಡಿಯೋ ಮಾಡ್ತಾ ಇರೋದು. ಇನ್ನೂ ಇದನ್ನ ಎಡಿಟ್ ಮಾಡಿ ಹಾಕೋಷ್ಟರಲ್ಲಿ ಅಷ್ಟೇ ಕತೆ.
ಏ ಡೈಸಿ ಡೈಸಿ
ಒಂದು ಏಳು ಐಡಿಯಾಸ್ ರೆಡಿ ಇದ್ದಾವೆ.
ಸಿದ ನಿನ್ ಸಣ್ಣ ಡೊಳ್ಳಪ್ಪ
ಹ್ಞೂ
ಹಾಂ ಹಾಂ ಇದೇನದು?
ಎಲ್ಲೈತಪ್ಪ ಅಂತ ಅವಳಿಗೆ ಕರ್ಕೊಂಬರ್ಲಿಲ್ವ ಹಿಂಗೆ?
ಇದು ದೃಷ್ಟಿಪಟ್ಟ ಈ ಟೇಬಲ್ ಮೇಲೆ?
ಇಲ್ಲ, ಅದು ನನ್ನ ಮಾತ್ರ ಹಿಂದ್ಗಡೆ ಇಟ್ಟಿರ್ತೀನಿ, ಅದು ಅಗ್ಲಗ್ಲ ಮುಂದಕ್ಕೆ ಬರ್ತದೆ. ಅದೇನೋ ಬರ್ತದೆ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಹರೀಶ್, ಇದೇನು ಓಪನ್ ಐತೆ, ಆನ್ ಆಗಿಲ್ಲ?
ಹ್ಞೂ ಅಂತಿದ್ಯಾ? ಯಾವುದು? ಇದು ಸ್ಕೂಲ್ ಲ್ಯಾಪ್ಟಾಪ್.
ಯಾರಪ್ಪ?
ಓಹೋ, ಸ್ಕೂಲ್ದು ಬೇರೆ, ಪರ್ಸ್ನಲ್ದು ಬೇರೆ, ಯೂಟ್ಯೂಬಿಗೆ ಬೇರೆ, ಎಡಿಟಿಂಗಿಗೆ ಬೇರೆ. ಮೂವತ್ತೆಂಟು ಇಟ್ಕೊಂಡಿದ್ಯಾ? ಏನದು? ಏನು ಮಗನೇ ಅದು?
ಎಲ್ಲರೂ ಕೆಮ್ಮು ನೆಗಡಿ ಬಂದ್ಮೇಲೆನೇನೆ ಈ ಟವಲ್ನಾಗೆ ಬಾಯಿ ಒರೆಸ್ಕ ಅಂತ
ಯಾರು ಕೊಟ್ಟಿದ್ದು?
ತಾತ.
ನಾನು ಹಿಂಗೆ ಇಟ್ಕೊಂಡ್ರೆ ಜಲ್ದಿ ಕಸ್ಕೊಂಡು ತಾತ ಏ ತಾತದೆಲ್ಲ ಹಿಂಗೆ ಬಚ್ಚಿಕೊಂತ ಕೊಡಪ್ಪ ನನ್ಗೆ ಅಂತೀನಿ.
ಇನ್ನ ಪ್ಲೇಟ್ ಕೊಡ.
ಹರಿ, ಯಾರು ಕೊಟ್ಟಿದ್ದದು?
ಹಿಂಗೆ ಬಗಲ ಹಿಂಗೆ ಬಚ್ಚಿಕೊಂತ ತಾತ
ಹಾ, ಯಾರು ಕೊಟ್ಟಿದ್ದು? ಯಾರಿಗೆ ತಿನ್ಸೋದು? ಆ
ಬಿಡ.
ನೋಡು, ಯಾರಿಗೆ ತಿನ್ಸೋದು ಅಂತ ಹುಡುಕ್ತಾವನೆ.
ಬೇಡ.
ಏನು? ಪಪ್ಪಾಯ, ಹರಿ ಫೇವ್ರೇಟ್ ಪಪ್ಪಾಯ. ಮತ್ತೇನ್ ತಂದಿ?
ಬೋಂಡ ಮಾಡಿ.
ಮತ್ತೇನೇನೋ ತಂದಿದ್ಯಾ?
ಡೈಲಿ ಬರ್ತದೆ.
ಎಷ್ಟು ರೂಪಾಯಿ ಕೊಡ್ತೀಯಪ್ಪ?
ಗೋಬಿ, ಇದೇನು
ಏ ಇಲ್ಲ, ಹತ್ತು ರೂಪಾಯಿ ಜಾಸ್ತಿ ಮಾಡ್ಯಾರ.
ಎಲ್ಲಿ
ಮಶ್ರೂಮು.
ಹ್ಞೂ
ಯಾಕೆ ಶ್ರಾವಣ ಅಂತನಾ?
ಎಲ್ಲಿ ತರ್ತಿ ಮಶ್ರೂಮ್?
ಹ್ಞೂ ಶ್ರಾವಣ ಅಂತ ಬುಲ್ ಡಿಮ್ಯಾಂಡ್.
ಶ್ರಾವಣ ಅಂದ್ಬಿಟ್ಟು ಚಿಕನ್ ಮಟನ್ ಇಲ್ಲ, ಇವಾಗ ಮಶ್ರೂಮು.
ಹ್ಞೂ ಬಲ್ಬ್ ಬೇಕಾ ತೊಗೊಳೋದು.
ಹಾಲು ಇದು ಬೇಡ. ಓಹೋ, ಇವನ್ ನೋಡ್ರಿ ಪ್ರೀತಿನ. ಆಹಾ, ಯಾಕೆ ಹೆಚ್ಚಾಗೈತ ರೀ ನಿನಗೆ? ಅವ್ನಿಗೆ ಹೆಚ್ಚಾದಾಗ ತಿನ್ಸೋದು ಇಲ್ಲ, ಅವ್ನಿಗೆ ಇಷ್ಟ ಆಗಿಲ್ಲ, ಇಲ್ಲ ಅವ್ನಿಗೆ ಹೆಚ್ಚಾಗೈತೆ, ಎರಡರಾಗೊಂದು ಆಗೈತೆ.
ಇಷ್ಟ ಆಗಿಲ್ಲ, ಚೆನ್ನಾಗಿಲ್ಲ.
ಚೆನ್ನಾಗಿರೋದಕ್ಕೆ ಎರಡು ಪ್ಲೇಟ್ ತಂದಿದ್ದು. ನಾ ಹಾಕೋದು ನೋಡಿ ಅಂದ್ಕೊಂಡು ಯಾಕೆ ಚೆನ್ನಾಗಿ ಕಾಣಲ್ಲ ಅಂತ.
ವೀರಮಲ್ಲು.
ಇದು ಸೇಮ್ ಎಂಟ್ರಿ ದೊಡ್ಡ ಮನೆ ಹುಡುಗ ಪುನೀತ್ ರಾಜ್ಕುಮಾರ್ದಿಲ್ವಾ? ಮುಖಕ್ಕೆ ಬಟ್ಟೆ ಕಟ್ಕೊಂಡು ತೆಗಿ ದೊಡ್ಡ ಮನೆ ಹುಡುಗದ್ ನಂಗೆ ತಾನೇ ಇರೋದು ಪುನೀತ್ ರಾಜ್ಕುಮಾರ್ ಎಂಟ್ರಿ.
ನೀನು ಬರಬಾರ್ದು ಅಂತ ಜನಗಳ ಹತ್ರ ಹೇಳ್ತಾನೆ ಇದ್ದೆ, ಬಂದೇ ಬಿಟ್ಟ. ನಾನು ಬರ್ಬೇಕು ಅಂತ ತುಂಬಾ ಜನ ದೇವ್ರ ಹತ್ರ ಬೇಡ್ಕೊತಾರೆ, ಆದ್ರೆ ನಾನು ಬರಬಾರ್ದು ಅಂತ ನೀವ್ ನೋಡ್ತೀರಾ.
ಎಲ್ಲ ಮಿಕ್ಸ್ ಮಾಡೋದು ಮೂವಿ ಮೂವಿ ಫುಲ್ಲು ತೋಪಿದು. ಅದಕ್ಕೆ ಬೇಗ ಬಂದಿರೋದು ಪ್ರೈಮಿಗೆ.
ಈ ಸಲ ನೀನು ಬೇಳೆ ಆ ಇಜ್ಜಿಲಿಗೆ ಇದೇ ಸರಿಯಾದ ಊಟ ಇಜ್ಜಿಲ್ಲ.
ಫಿಲ್ಮ್ ಮಧ್ಯದಲ್ಲಿ ಟೀ ಬಂದಿದೆ, ಸದ್ಯದಲ್ಲಿ ಸ್ನ್ಯಾಕ್ಸ್ ಕೂಡ ಬರಲಿದೆ. ತಗೋ ಒಂದು.
ಇದು ಯಾವಾಗ ಬದಲಾಯಿಸ್ದೆ? ನೀನು ಮಾತು ಬದಲಾಯಿಸ್ತೀಯ ಅಂತಾನೆ ಚೀಲ ಬದಲಾಯಿಸ್ದೆ.
ನಿನ್ ಕಂಪ್ಯೂಟರ್ ಟೇಬಲ್ ಅಂತಾರೆ, ಇವತ್ತು ಡೈನಿಂಗ್ ಟೇಬಲ್ ಆಗ್ತದ ಕಣ.
ನಿನಗೆ ಮೋಸ ಮಾಡಿದ್ದು ತಪ್ಪೆ,
ಅಲ್ಲಿ ಫೋನ್ ಫೋನ್ ಐತಲ್ಲಿ.
ಸರ್ಸಿದ್ದೀನಿ ಹೇಳು.
ತಗೋ ಕೊಡ್ತೀನಿ ಅಂತ ಹೇಳಿದೆ. ಕಾಸಿನ ಚೀಲ ಕೊಡ್ತಾರೆ ಇಸ್ಕೊ. ನನ್ನ ಹತ್ರ ಏನೈತೆಯಾ? ತಲೆ ಮೇಲೆ ಪೇಟ, ಕಾಲೇ ಚಪ್ಪಲಿ ಬಿಟ್ರೆ
ಓ ಕತ್ಲೆಯಲ್ಲಿ ಕಾಣಿಸಲ್ಲ.
ಒಳ್ಳೇದಾಗ್ಲಿ.
ಬಜ್ಜಿ ಬೋಂಡ
ಇದೇನ್ ಮುಖಪ್ಪ? ಓ, ಅಲ್ಲಿ ಎತ್ತಿ ಇಲ್ಲಿ ಇಟ್ಟಿದೆ ಅಂತ ಆಯ್ತು.
ಒಂದೆರಡು ಜಿಮ್ ತೆಗಿಯೋಣ, ಜಾಗ ಆಗಲಿ.
ದೊಡ್ಡ ಮನುಷ್ಯ. ಕುತ್ತಿಗೆಲಿರೋದು ಇದನ್ನು ಕೊಡು, ನೀನು ಕೊಡು.
ಯಾವುದು ಇದಾ?
ಹಾಂ
ಎಲ್ಲ ಹೊಗ್ಗಳು ಪರವಾಗಿಲ್ಲ. ಹಾ ಮಾಡಿದ್ಯಾ ಚೆನ್ನಾಗೆ. ಈ ಬೆಡ್ಶೀಟಿಗೆ ಏನು ಹಾಸಲ್ವಾ ಬೆಡ್ಗೆ? ಹಿಂಗೆ ಇರ್ಬೇಕಾ? ಹಿಂಗೆ ಕಾಣಿಸ್ಬೇಕಾ ವಿಡಿಯೋದಲ್ಲಿ ಅದು? ಬಾ ಕೂತ್ಕೋ ಹೇಳ.
ಗ್ಯಾಪ ಟಿ ಶರ್ಟ್ ಹಾಕೊಂಡು ಎಲ್ಲಿಗೆ ಹೋಗ್ಬೇಕಂತ ಕಂಪ್ಯೂಟರ್
ನಮ್ಮ ಅಣ್ಣನ ಸ್ಟೈಲೆಲ್ಲ ಕೂತಿದ್ದೀನಿ ಇವತ್ತು ಫಿಲಮ್ ರಿವ್ಯೂ ಮಾಡೋಕ್ಕೆ. ಫಿಲಮ್ ಪೂರ್ತಿ ನೋಡಿಲ್ಲ, ರಿವ್ಯೂ ಮಾಡ್ತಾ ಇದ್ದೀನಿ. ಈ ಥರ ಮಾಡಬಾರ್ದು, ಆದರೂ ಹೇಳ್ತೀನಿ ಎಷ್ಟು ನೋಡಿದ್ದೀನೋ ಅಷ್ಟ್ರ ಬಗ್ಗೆನೇ. ಇಷ್ಟ ಆಗ್ತಾ ಇಲ್ಲ ಫಿಲಮು, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ. ನಾನಂತೂ ನೋಡಲ್ಲಪ್ಪ, ನೀನು ನೋಡ್ಕೊ ಅಂತ. ಅವನು ನಂಗೂ ಬೇಡ ಅಂತ ಆಫ್ ಮಾಡ್ದ. ನೋಡಿದ್ದು ಅರ್ಧಕ್ಕಿಂತ ಕಡಿಮೆ, ಇಂಟರ್ವಲ್ಗಿಂತ ಕಡಿಮೆನೆ. ಏನಾಯಿತು, ಇಷ್ಟ ಆಗ್ತಾ ಇರಲಿಲ್ಲ, ಯಾಕೋ ಒಂಥರ ಬೋರಿಂಗ್ ಅನ್ನಿಸ್ತು. ಆಮೇಲೆ ಕೆಲವೊಂದು ಸೀನ್ಸು ಕೆಲವೊಂದು ಡೈಲಾಗು ಬೇರೆ ಫಿಲ್ಮ್ದು ಕಾಪಿ ಥರ ಅನ್ನಿಸ್ತು. ಆ್ಯಸ್ it is ಬೇರೆ ಫಿಲ್ಮ್ದು ಇಲ್ಲ ಅಂದ್ರೂ ಸ್ವಲ್ಪ ಸಿಮಿಲರ್ ಕಾಪಿ ಅಂತ ಅನ್ನಿಸ್ತು. ಯಾಕೋ ಬೋರ್ ಹೊಡಿಸ್ತಾ ಇತ್ತು, ಹಂಗಾಗಿ ಬೇಡ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ವಿ ಸದ್ಯಕ್ಕೆ. ಸದ್ಯಕ್ಕೆ ನಿಲ್ಲಿಸಿ ಈಗ ಎಲ್ಲಿಗೋ ಹೊರಟಿದ್ದಾನೆ. ಏನಕ್ಕೆ
ಲ್ಯಾಪ್ಟಾಪ್ ರೆಡಿ ಮಾಡಿಸು.
ಲ್ಯಾಪ್ಟಾಪ್ ರೆಡಿ ಮಾಡಿಸ್ಕೊಂಬರ್ಬೇಕಂತೆ, ಸ್ಕೂಲ್ದು ಲ್ಯಾಪ್ಟಾಪು ಏನೋ ಪ್ರಾಬ್ಲಮ್ ಅಂತ ರೆಡಿ ಮಾಡಿಸ್ಕೊಂಬರಕ್ಕೆ ಹೋಗೋನೆ. ಹ್ಞೂ ಸೆಟಪ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡವ ನಮ್ಮ ಅಣ್ಣ. ನಾನು ಹೋದ್ಸಲ ಬಂದಾಗ ಒಂದು ಸಿ ಪಿ ಯು ಇತ್ತು, ಒಂದು ಮಾನಿಟ್ರ್ ಇತ್ತು, ಒಂದು ಎಕ್ಸ್ಟ್ರಾ ಮಾನಿಟ್ರ್ ತಗೊಂಡವನೆ, ಟೇಬಲ್ ಸ್ವಲ್ಪ ದೊಡ್ಡದು ತಗೊಂಡವನೆ. ಇವೆಲ್ಲ ಸ್ಟಿಕ್ಕರ್ಸ್ಗಳೆಲ್ಲ ಇದೆಲ್ಲ ಹಿಂದ್ಗಡೆ ಎಲ್ಲ ಹೊಸ್ದಾಗಿ ಮಾಡ್ಕೊಂಡಿರೋದು. ಈ ಲೈಟಿಂಗ್ಸ್ ನಾನೇ ಐಡಿಯಾ ಕೊಟ್ಟಿದ್ದು, ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. <laughs> ಏನಾದರೂ ಒಂಚೂರು ನಮ್ಗೆ ಒಂಚೂರು ಅಪ್ರಿಸಿಯೇಷನ್ ಥರ ಏನೂ ಇಲ್ವಾ?
ನೀನೆಲ್ಲ ಐಡಿಯಾ ಕೊಟ್ಟೆ.
ಓ ನಾನೇ ತಾನೇ ಹೇಳಿದ್ದು ಇಲ್ಲಿ ಬ್ಯಾಕ್ಗ್ರೌಂಡ್ ಹಿಂಗೆಲ್ಲ ಹಾಕೋ ಅಂತ. ಅಂದರೆ ನನ್ನ ವೀಡಿಯೋದಲ್ಲಿ ನಾನು ಹಿಂಗೆಲ್ಲ ಮಾಡಿಲ್ಲ ಅಂದ್ರೂ ನಾನೇ ಐಡಿಯಾ ಕೊಟ್ಟಿದ್ದು. ಯಾಕಂದರೆ ನಾವು ಆದರೆ ಓಡಾಡ್ಕೊಂಡು ಒಂದೇ ಕಡೆ ಇದು ಮಾಡಲ್ಲ. ವ್ಲಾಗ್ಸ್ ಅಂದರೆ ಮನೆ ತುಂಬ ಮಾಡ್ತಿರ್ತೀವಿ, ಡೈಲಿ ವ್ಲಾಗ್ಸು. ಇವ್ರದ್ದೆಲ್ಲ ಫಿಲ್ಮ್ ರಿವ್ಯೂಸು, ಟೆಕ್ ಬಗ್ಗೆ ಮಾಡ್ತಾ ಇರ್ತಾರಲ್ಲ, ಇವ್ರದ್ದು ಒಂದೇ ಹತ್ರ ಕೂತ್ಕೊಂಡು ಮಾತಾಡೋದ್ರಿಂದ. ಇಲ್ಲಿ ಮೈಕ್ ಐತೆ ನೋಡಲ್ಲಿ, ಫ್ರೇಮಲ್ಲಿ ಮೈಕ್ ಕಾಣಿಸೋದೇ ಇಲ್ಲ. ಇಲ್ಲಿ ಇಲ್ಲ ಐತೆ ನೋಡ್ರಿ ಮೈಕು, ಚೆನ್ನಾಗೈತೆ. ಕೂತ್ಕೊಂಡು ಮಾತಾಡೋದಕ್ಕೆ ಒಳ್ಳೆ ಕಂಫರ್ಟಬಲ್ ಆಗಿ ಚೆನ್ನಾಗೈತೆ.
ನಮ್ಮಮ್ಮ ಇಲ್ಲಿ ಕುತ್ಕೊಂಡು ಮೆಲ್ಲಕ್ಕೆ ಹ್ಞೂ ಚೆನ್ನಾಗೈತಿ ಹ್ಞೂ ಹಿಂಗ್ ನೋಡುತ್ತೆ ಹಿಂಗೆ.
ಹ್ಞೂ
ಹಾ, ಚೆನ್ನಾಗೈತಿ. ನಾನು ಅಮ್ಮ ಮೈಕ್ ಇಲ್ಲ ಐತ್ ಕಣಮ್ಮ, ಜೋರಾಗಿ ಮಾತಾಡಮ್ಮ ಅಂತ ಹೇಳ್ಬೇಕವ.
ನೀನು ಇದನ್ನ ಏನ್ ಮಾಡ್ಬೇಕು ಗೊತ್ತಾ?
ಹಾ, ಚೆನ್ನಾಗೈತೆ.
ಇಲ್ಲಿಗೆ ಇಡ್ಬೇಕು ಸೆಂಟ್ರಿಗೆ, ಇಲ್ಲಿ ನೀನ್ ತಲೆ ಮೇಲೆ.
ಅವಾಗ ನನ್ನ ವಾಯ್ಸ್ ಕ್ಯಾಚ್ ಮಾಡಲ್ಲ, ನನ್ನ ವಾಯ್ಸ್ ಹಿಂದೆ ಬರಲ್ಲ.
ನೀನ್ ಹಿಂಗ್ ಹಿಂಗ್ ಹಿಂದೆ ಹಿಂದೆ ಹೊಲ್ಕೊಂಡು ಮಾತಾಡ್ತೀಯ ತಾನೇ? ಇಲ್ಲಿಗಿಟ್ರೆ ಇಬ್ರಿಗದಕ್ಕೂ ಮ್ಯಾಚ್ ಆಗುತ್ತೆ.
ನಾನು ಆಪ್ರೇಟ್ ಮಾಡ್ತಾ ಇರ್ತೀನಲ್ಲ ಪಪ್ಪಿ, ಆಪ್ರೇಟ್ ಮಾಡ್ತಾ
ಕೇಳ ತಾತ ಎಲ್ಲಿ ಇವತ್ತು ಪಪ್ಪಿ
ಸರಿ ಆಯ್ತು. ನಮ್ಮ ಅಮ್ಮದ ಬರೀ ಇಲ್ಲಿ ಬಂದ್ರೆ ಅವನದು ಅದ್ ನೋಡು ಇದ್ ನೋಡು, ಅವನನ್ನ ನಾನು ಮನೆಗೆ ನೋಡ್ತೀನಮ್ಮ, ನೀವು ನೋಡ್ಕೊಳ್ರಮ್ಮ ಅವಂದ.
ಮತ್ತೆ ನಮಗೆ ಅದೇ ಸೀರೆ. ಹ್ಮ್ ತಾತ ಹೆಂಗಪ್ಪ ಬೈಕ್ ಸ್ಟಾರ್ಟ್ ಮಾಡಿದ್ದು?
ಅವನ ಬಾಯಿ ಅನ್ನೋದು ಇವ್ರಿಗೇನೋ ಅದ್ಭುತ ಆಶ್ಚರ್ಯ.
ಏ ಇಲ್ಲಿ ಕೇಳಿಲ್ಲಿ, ಅದೆಲ್ಲ ಕಣೆ ತಾತ ಬೈಕಿಂಗ್ ಸ್ಟಾರ್ಟ್ ಮಾಡ್ತ ಕೇಳು.
ಹಾ, ಹೆಂಗ್ ಸ್ಟಾರ್ಟ್ ಮಾಡ್ತಾರ್ರಿ ಬೈಕು? ನೀನ್ ಕೇಳೋರ್ಗು ಬಿಡಲ್ಲ ನಮ್ಮಮ್ಮ. ಹ್ಮ್, ಹೆಂಗ್ ಸ್ಟಾರ್ಟ್ ಮಾಡ್ತಾವ?
ಎಷ್ಟು ಸ್ಟಾರ್ಟ್ ಮಾಡಿ ಹೇಳಿದಮ್ಮ, ಹೇಳು ಜಲ್ದಿ.
ಆಹಾ, ನಮ್ ನಮ್ ಆ ಅಪ್ಪಾಜಿದು ಹೊಸ ಗಾಡಿ ಹೆಂಗೋ ಗೊತ್ತ ಕೇಳಿ ಹೇಳ್ತಾನ ಅವನು, ಅವ್ರ ಅಪ್ಪಂದು ಹೊಸ ಗಾಡಿ.
ಕಾಲ ಕಾಲ ಹೆಂಗಂತ ಕೇಳೆ. ಡ್ರನ್ ಡ್ರನ್ ಹಿಂಗಂತ
ಏನಿದು?
ಸಾರು.
ಮಶ್ರೂಮ್ ಸಾಂಬಾರ್.
ಹ್ಞೂ
ಏನು ರೆಸಿಪಿ ಏನಾದರೂ ಹೇಳ್ತೀರಾ?
ನಾವು ಇದೆಲ್ಲ ಆದಮೇಲೆ ಇದು ಮಾಮೂಲಿ ಧನಿಯಾ ಪುಡಿ, ಖಾರದ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿ ಹಾಕಿ ಕಾಯಿ ಹಾಕಿ ರುಬ್ತೀವಿ.
ಹಾಂ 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 ಹ್ಞೂ
ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಈ ಕಮ್ ಸಂಬ ಉಪ್ಪು ಹಾಕ್ಬಿಟ್ಟು ಇದನ್ನು ಅಣಬೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಶ್ರೂಮ್ ಎಲ್ಲ ಅದರೊಳಗೆ ಕಲಸ್ಬಿಟ್ಟು ಹಾಕಿ ಬೇಯಿಸ್ತೀವಿ.
ಹ್ಞೂ ಹ್ಞೂ
ಬೆಂದಮೇಲೆ ಇಳಿಸೋ ಮುಂದೆ ಒಂದು ಸ್ವಲ್ಪ ಹಾಲು ಇದು ಇಳಿಸ್ತೀವಿ.
ಹ್ಞೂ ಹೌದಾ?
ಹ್ಞೂ ಹಾಂ ಹೌದು.
ಹಾಲು ಬೇರೆ ಹಾಕ್ತೀರಾ?
ಯಾಕಂದರೆ ಯಾಕೆಂತಂದರೆ ಇದನ್ನು ಕೆಲವರು ಇದು ಅಂತಾರಲ್ಲ, ನಾನ್ ವೆಜ್ ಅಂತಾರಲ್ಲ, ಹಾಲು ಹಾಕೋದ್ರೆ ಅಮೃತಕ್ಕೆ ಸಮಾನ.
ಹಾಂ.
ಆವಾಗ ಯಾವುದೇ ಇದ್ರೂ ನಾನ್ ವೆಜ್ ಥರ ಬರಲ್ಲ, ಎಲ್ಲರೂ ಊಟ ಮಾಡ್ತಾರೆ.
ಓ ಹೋ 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 ಹೋ, ಲಾಜಿಕ್ಕು.
ಹ್ಞೂ
ಸರಿ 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 ಸರಿ.
ದಿಯಬು.
ಅಬ್ಬಾ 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 ಅಬ್ಬಾ, ಎಷ್ಟು ಕಷ್ಟ.
This design, this the design ಅಲ್ಲ.
ಎಲ್ಲ ಎಲ್ಲ ಏನು ಬರೆಯೋದು? ಓಯ್, ಓಹೋ, ನೆನ್ಪದಾಗ ನೆನ್ಪದಾಗ ಬರ್ದು ಬರ್ದು ಅಣ್ಸೋದು.
ಇಲ್ಲ ನೋಡಿ ಪಪ್ಪಿ, ಇದು ಸಖತ್ತಾಗಿದೆ.
ನೋಡು ಬ ನೋಡು
ಇಂದಾ.
ಪಪ್ಪಿ,
ಹಾಂ,
ಹೆಂಗೆ
ಹಾ, ಇದು ಚೆನ್ನಾಗಿದೆ ಅಲ್ಲ?
ಇದು ಕೊಟ್ಟಿತ್ತು ಅವಾಗಲೇ.
ಹೇ, ಚೆನ್ನಾಗಿದೆ ಒಂಥರ.
ಇದು ಸಖತ್ತಾಗಿದೆ ನೋಡಿ ಪಪ್ಪಿ.
ಹಾಲು ಹಾಕ್ದೇನಮ್ಮ ಸಾರಿಗೆ?
ಹಾಂ ಹಾಂ
ಹೆಂಗೈತ ವಿನಾಯಣ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಯ್ತಾ?
ಅವತ್ತು ಹೆಂಗೆ ಇವತ್ತಿನ ಚಂದ, ಅವತ್ತಿನ ಚಂದ ಆಯ್ತು.
ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಒನ್ ಟೈಮ್ಗೆ ಆಗತ್ತೆ ಅಷ್ಟೇ ಸಾರಿದು.
ಅದು ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿತ್ತು.
ಒಂದೇ ಟೈಮಿಗೆ ಅಣಬೆ ಸರಿ ಎರಡು ಹೊತ್ತು ಯಾರು ಉಣ್ಣಲ್ಲ.
ಹಾಂ,
ಸಾಯಂಕಾಲ ಚೆಲ್ಬಿಡ್ತೀವಿ, ರಾತ್ರಿ ಅಷ್ಟೇ ಉಣ್ಣೋದಿದು, ಬೆಳಗ್ಗೆ ಚೆಲ್ಬಿಡ್ತೀವಿ ನಾವು.
ಅದಕ್ಕೆ ಬರ್ರಿ ಅದಕ್ಕೆ.
ಹಾಲು ಹಾಕಿದ್ದು ಅನ್ಕೊಳಂಗಿಲ್ಲ.
ಅಲ್ಲೇನಪ್ಪ ಅಲ್ಲ ಹಾಲು ಹಾಕಿದೀವಿ ಅಂತಲ್ಲ.
Bye Pappi, bye
Bye,
Bye bye
aunty, bye, good night.
good night.
good night.
Daisy, bye ಮಾಡೋದಲ್ವಾ ನೀನು?
ಇಲ್ಲ ಅಣ್ಣನೇ ಬಾಯ್ ಮಾಡ್ಬಾ, ವಿನಯ್ ಬಾಯ್ ಮಾಡ್ಬಾ, ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ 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 ಅಣ್ಣ ಅಣ್ಣ ಇಲ್ಲಿದೆ ನೋಡಿ ಇಲ್ಲಿ.
ಹೋಗಿ ಬಾಯ್ ಮಾಡು. ಹ್ಞೂ, ಬೆಳಕಿಗೆ ಬಾ. ಅಲ್ಲಿ ಅಲ್ಲಿ ಅಣ್ಣಂಗೆ, ಅಣ್ಣ ಅಣ್ಣ ಹೋಗ್ತಾ ಇರೋದಲ್ಲಿ ಅಣ್ಣಂಗೆ ಬಾಯ್ ಮಾಡು.
ಹಾಂ ಬಾಯ್ ಮಾಡು, ಹಾಂ ಬಾಯ್ ಮಾಡು. ಇಲ್ಲಿ ಇಲ್ಲಿ
ನಾನೇನು ತಂದಿಲ್ಲಮ್ಮ, ನನ್ನ ಮೈ ಮೇಲೆ ಹತ್ಬೇಡ.
ಇಲ್ಲಿ ಬಾಯಮ್ಮ ಕೈಸಿ.
ನಾನೀಗ ಮೈ ಮೇಲೆಲ್ಲ ಹತ್ತಂಗಿಲ್ಲ.
ಅಣ್ಣ.
ಬಾಯ್.
ನೋಡಿದ್ರಲ್ಲ, ನಮ್ಮ ಅಣ್ಣ ಅದಕ್ಕೆ ಬಂದಿದ್ದರು, ಊಟ ಮಾಡ್ಕೊಂಡು ಹೋದರು ಅವರು. ಆಮೇಲೆ ಏನು ನಾನು ಏನಕ್ಕೆ ಬಂದಿದ್ದು ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ನಾನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಹಾಗಾಗಿ ಅದು ಸ್ವಲ್ಪ ಲೋಗೋ ಡಿಸೈನ್ ಮಾಡೋದಿತ್ತು. ಅಂದರೆ ಲೋಗೋ ನಾನು ಮಾಡ್ಕೊಂಡಿದ್ದೆ, ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಎಡಿಟ್ ಮಾಡೋದಿತ್ತು. ನಮ್ಮ ಅಣ್ಣನ ಹತ್ರ ಕಂಪ್ಯೂಟರ್ ಒಂಚೂರು ಮಾಡಿಸೋಣ ಅಂತ ಬಂದಿದ್ದೆ. ಹಾಗೆ ಇನ್ನೊಂದು ಸ್ವಲ್ಪ ಕೆಲಸ ಐತೆ, ಅದನ್ನು ನಾಳೆ ಮುಗಿಸ್ಕೊಂಡು ನಾಳೆ ಹೊರಡ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.